ಇಲ್ಲ.
ನಿಮ್ಮ ಅವ್ವಗಳು ಬಂದಿಲ್ಲ.
ಹ್ಞೂ ಯಾ
ಹಾ.
ಇವನೇನು ತಂದ ನೋಡಿ ಚಿನಿಗೆ ಮಾರಿ ಇವು ಬಂದಿಲ್ಲ.
ಹೌದು.
ಹ್ಞೂ ಕಿಡಿ ಕಿಡಿ ಗತ್ಲೆ ಹಂಗ ಶೆಟ್ಟಿತಾನ.
ನೋಡ್ಲಾ ಕೀಡಿ ಆಗ್ಯಾನ ಕೀಡಿ
ಹ್ಞೂ ಹ್ಞೂ.
ಹಾ.
ಬಾಳ ನಡಿಶ.
ಹೌದ್.
ಕೀಡಿ ಅಲ್ಲ ತಮ್ಮ, ಕೀಡಿ
ಅದಕ್ಕ
ಹಾ ಹಾ.
ಅಲ್ಲ, ಕೀಡಿ ಅಲ್ಲ, ಸೊಲ್ಯೂಷನ್ ಬಾಟ್ಲಿ ಆಗೈತಿ.
ಕೀಡಿ ಒಳಗಿನ ಮೀಡಿಯನ. ಹೌದೌದೌದು.
ಎಲ್ಲ ಹಿಚಿಗೆ ತೆಗದಾರ ಆಕಿನ.
ಆ ಇನ್ನು ವಿದ್ಯಾನ ಕೈಯಾಗ ಸಿಕ್ಕಾನಂದ್ರ ಇನ್ನು ಅದು ಉಳಿಯಂಗಿಲ್ಲ.
ಹಾ ಹಾ.
ಏನು ಮುಂದಕ್ಕಂದ್ರ ಅದು ಎಲ್ಲ ಸ್ವಾಟಿನ ಉಳಿತೈತಿ.
ಅದಕ್ಕಿಲ್ಲ, ಹಂಗೇನ ಆಗಂಗಿಲ್ಲ. ಏ ಇದು ಅಲ್ಲ, ಮತ್ತ ಮತ್ತೊಂದು ಮಾತ ಕೇಳತಾಳ. ತೇಲಾರ್ಥ ಏನ ಕೇಳತಾಳ ಸಬದಾಗ. ಒಟ್ಟ ದ್ರೌಪದಿ ವಿಷಯ ತಗದ ನೋಡ ಸಬದಾಗ. ದ್ರೌಪದಿ ವಿಷಯ ನಿನಗ ಪೂರ್ತಿ ನಾನು ಹೇಳತೇನು. ಚಿತ್ತ ಎಟ್ಟ ಕೇಳ ಹುಡುಗಿ ಮ್ಯಾಗ. ಐದು ಮಂದಿ ಗಂಡ್ರ ದ್ರೌಪದಿಗೆ ಎದರಾಗ, ಐದು ಮಂದಿ ಇರಕ್ಕಾಗಲೇ ಸಬದಾಗ. ಸ್ವತಃ ದ್ರೌಪದಿನ ಯಾಕ ಕೊಟ್ಟರೆ ಅಂತ ಕೇಳ್ಯಾಳ ನನಗ. ಅಲ್ಲಿ ಪಾಂಡವರ ಕೂಡಿ ದ್ರೌಪದಿ ಮಾತ್ರ ಸೋಲಬೇಕಾದ್ರ ದ್ರೌಪದಿ ಮಾತ್ರ ಹೆಂಡರಿಲ್ಲ ಪಾಂಡವರಿಗೆ ಆವಾಗ. ಹಾಗೂ ಐದು ಮಂದಿಗೆ ಬ್ಯಾರೆ ಬ್ಯಾರೆ ಹೆಂಡ ಇದ್ದಾಗ ಅರ್ಜುನಗ ಬ್ಯಾರೆ ಅದಾರು, ಭೀಮಗ ಬ್ಯಾರೆ ಹೆಂಡ್ರದಾರು, ನಕುಲ ಸಹದೇವಗ ಬ್ಯಾರೆ ಹೆಂಡರಿದ್ದಾಗ. ಆ ಎಲ್ಲರನ್ನ ಹೆಂಡ್ರ ಇರಲ್ಲ ಅಂತ ಅನ್ಲಿಲ್ಲ ಅವಾಗ. ಏ ದುರ್ಯೋಧನ ನೋಡ ದ್ರೌಪದಿನ ಮಾತ್ರ ಹೇಳಕಾದ್ರ ಎಂದ ಒಂದ ದಗದ ಮಾಡ್ಯಾಳ ದ್ರೌಪದಿ ಆವಾಗ.
ಮಾಡಿದ ನೋಡ, ತಾನ ಮಾತ್ರ ಉಳಬೇಕಾಗಿ ಏನ ದಗದಾಗೈತಿ ಹೇಳ್ತನ ಕೇಳ ನೀನಾಗ. ಆಗ ಪಾಂಡವ್ರೆಲ್ಲ ಮಾಯದವರ ಮನೆ ಸಜ್ಜ ಮಾಡಿದಾಗ ಎಲ್ಲರೂ ಬರ್ಬೇಕಂತ ಪಾಂಡವರು ಮಾತ್ರ ಡಂಗರ ಸಾರೆ. ಎಲ್ಲರೂ ಬರ್ಬೇಕಂತ ಆಹ್ವಾನ ಕೊಟ್ಟಾರ. ಅವಾಗ ಎಲ್ಲರೂ ನೋಡಬೇಕಂತ ತಿಳಿದ ಹೊಂಟಾರ. ಅವಾಗ ಮಾಯದರ ಮನೆ ನೋಡ ಹೆಂಗ ಸಜ್ಜ ಮಾಡ್ಯಾರ ಅಂತ ನೋಡ್ಬೇಕಂತ ತಿಳಿದ ದುರ್ಯೋಧನ ಹೋದ. ಅವಾಗ ಆಗ ಹೋಗುದಾರಿ ತೀರ್ಥ ನೋಡ ದುರ್ಯೋಧನಾಗ. ಹೋಗುದಾರಿ ಗೊತ್ತಾತು, ಬರೋದಾರಿ ತಿಳಿಯಲಿಲ್ಲ. ಅವಸರ ಮಾಡಿ ಹೊಳ್ಳಿ ಮಾತ್ರ ಬರ್ತಿದ್ದ ಅವಾಗ. ಆಗ ಕಾಲ ಜಾರಿ ನೆಲಕ ಮಾತ್ರ ಬಿದ್ದಾರ ಅವಾಗ. ಯಾರೂ ನೋಡಿಲ್ಲ ಅಂತ ತಿಳಿದ ಅವಸರ ಮಾಡಿ ಎಲ್ಲ ಮ್ಯಾಲ ನಿತ್ತ ದ್ರೌಪದಿ ಮಾತ್ರ ನೋಡ್ಯಾಳ ಅವಾಗ. ಆಗ ದುರ್ಯೋಧನಗ ಹೇಳತಾಳ ದ್ರೌಪದಿ ಆವಾಗ, ಏ ಅಂದಕ ಮಗ ನೀನು ಕುಟ್ಟಾದೆ ಅಂತ ಹೇಳು. ಹಾಸ್ಯ ಮಾಡಿ ನಕ್ಕ ಬಿಟ್ಟಳ ದ್ರೌಪದಿ ಆವಾಗ. ಇದೇ ಕಾರಣಕ್ಕಾಗಿ ದುರ್ಯೋಧನ ಕಣ್ಣಗ ಹಿಡದಾಗ ಏನು ಮಾಡ್ಯಾಳ?
ಏನ್ ಮಾಡು?
ಯಾಕ ಐದು ಮಂದಿ ಗಂಡ್ರಾಕಾಗಲಿ ಹೆಂಡತಿನ ಯಾಕ ಕೊಟ್ಟಾರ ನೀವು ದ್ರೌಪದಿನ ತೀಕಿ ಕೇಳ್ತಾಳ ಮಶೀಬಳ ದ್ರೌಪದಿ.
ಹೌದು. ಮತ್ತೆ ಈಕಿಗೆ ಹೋಗಾಕ ಏನಾಗಿತ್ತು?
ಯಾಕ ನಿಮ್ಮ ಹೆಣ್ಮಕ್ಳು ಬಹಳ ಮಂದಿ ಇದ್ದಾರಲ್ಲ ಇಲ್ಲಿ.
ಹೌದು.
ಯಾರ್ಯಾರಿದ್ರು?
ಯಾರ್ಯಾರು ಇದ್ರಮ್ಮ?
ಕೌರವರು ಹೆಂಡ್ರ ನೂರು ಮಂದಿ ಹೆಣ್ಮಕ್ಳು ಇದ್ರು.
ಹೌದು.
ಕುಂತಿನಿ ಗಾಂಧಾರಿನೂ ಅವರು ಇಬ್ಬರು ಇದ್ರು.
ಅವರು ಹೆಣ್ಮಕ್ಳು ಇದ್ರ.
ಮತ್ತ ಅವ ದುರ್ಯೋಧನ ಹೆಂಗೂ ಸಬಕ ತಂದ ಆಕಿನ ಈಡಂದ.
ಹಾ.
ಅವಾಗ ದುಷ್ಟ ದುಶಾಸನ ಹೋಗಿ ತಗೊಂಡು ಬಂದ.
ಹೌದು.
ನಮ್ಮ ಹೆಣ್ಮಗಳ ಮಾನ ಹೊಂಟೈತೆ ಬಾ ಅಂತ ತಿಳ್ಕೊಂಡ ನೀವು ಎಲ್ಲಾರು ಹೆಣ್ಮಕ್ಳು ಹೋಗಿ ಕಾಪಾಡಬೇಕಾಗಿತ್ತಲ್ಲ ಅವ್ರನ್ನ ಆಕಿನ.
ತಿಳ್ಕೊಂಡ ಅಲ್ಲೊಂದು ದಗದಾಗಿತ್ತಮ್ಮ.
ಯಾಕೆ ಕಾಪಾಡ್ಲಿಲ್ಲ?
ಹ್ಞೂ ಯಾಕ್ರಿ?
ಅವ್ರು ಬಂದು ಹಿಡ್ಯಾಕ ಬಂದಿರಂದ್ರ
ಅವ್ರು ಯಾಕೆ ಅಲ್ಲಿ ಕೊಡ್ಬೇಕಾಗೈತಿ ಅಂದ್ರ ತಾ ಮಾಡಿದ ತಾನ ಅನುಭವಿಸ್ಬೇಕಾಗೈತಿ.
ಹಾ
ಯಾರ? ದ್ರೌಪದಿ.
ಹಾ ಹಾ
ಹೆಂಗಪ್ಪ?
ಮೊದಲು ಹಿಂದ ಒಂದು ಘಟನೆ ಮಾಡ್ಯಾಳ, ನಿಮಗೆಲ್ಲ ಹೇಳಿಲ್ಲ ಏನಂತ?
ಏನಂತ?
ಏನಾತ?
ಮಾಯಾದರ ಮನೆ ಸಜ್ಜು ಮಾಡ್ರಿ ಪಾಂಡವರೆಲ್ಲ ಕೂಡಿ ಎಲ್ಲಾರು ಬರ್ಬೇಕಂತ ತೆತ್ತಿಸ್ ಕೋಟಿ ದೇವರು ಬರ್ಬೇಕನ್ನುವಂತ ಡಂಗರ ಸಾರಿದಾಗ ಅವಾಗ ದುರ್ಯೋಧನ ನೋಡ್ಬೇಕಂತ ತಿಳಿದು ಹೋಗ್ತಾನು.
ಹೌದು. ಹೌದು. ಹಾ.
ಹೋಗಿ ಏನ್ ಮಾಡ್ತಾನ?
ಏನ್ ಮಾಡಿದು?
ಒಳಗ ಹೋಗೋದು ಗೊತ್ತಾತ ಕರೆ ಬರುದಾರಿ ಗೊತ್ತಾಗ್ಲಿಲ್ಲ ಅವಾಗ ದುರ್ಯೋಧನಾಗ.
ಹೌದು.
ಅವಾಗ ಯಾರು ನೋಡಿಲ್ಲ ಬಾ ಅಂತ ತಿಳಿದು ಬರಾಬರ ಅವಸರ ಮಾಡಿ ಬರ್ತಿದ್ದ.
ಹಾ.
ಕಾಲ ಜಾರಿ ತೆಳಗ ಬೀಳ್ತ, ಯಾರು ನೋಡಿಲ್ಲ ಬಾ ಅಂತ ಎದ್ದು ಬರ್ತಿದ್ದ.
ಹೌದು. ಹೌದು.
ಅವಾಗ ಏನ್ ಮಾಡ್ಲಿಕ್ಕೆ ದ್ರೌಪದಿ ಈಕೆ ಮ್ಯಾಲ ನಿತ್ತು ನೋಡ್ತಾಳ, ಮ್ಯಾಲ ನಿತ್ತ ನಿತ್ತು ನೋಡಿ ಸುಮ್ಮ ಇರ್ಬೇಕಲ್ಲ ಈಕೆ ದ್ರೌಪದಿ.
ಹಾಸಿ ಮಾಡಿ ಏನ್ ಮಾಡ್ತಾಳ? ಹೌದು.
ಹ್ಞೂ
ಗಪ್ಪಿರ್ಬೇಕಾಗಿತ್ತು.
ಆ ಮತ್ತ ಸುಮ್ಮ ಇದ್ರ ಅಲ್ಲಿ ದುಷ್ಟ ದುಶಾಸನ ಕೈಲಿ ಸೀರೆ ಸೆಲ್ಸ್ಕೊಳ್ಳೋರು ಯಾರು?
ಹೌದು.
ಹ್ಞೂ ಏನ್ ಮಾಡ್ತಾಳ?
ಆ ಗಪ್ಪಿರುವಂತ ಗಿರೇಕ್ಗಳು ಅಲ್ಲಿವ
ಅಲ್ಲ ಅಲ್ಲ.
ಹಾ
ಹಾಸ್ಯ ಮಾಡಿ ನಕ್ಕಾಳ. ಏನಂತ ನಕ್ಕಾಳ?
ಏನಂತ?
ನೀ ಅಂದಕನ ಮಗ ಅಂದಕ್ಕದೆ, ಕುಡ್ಡನ ಮಗ ಕುಡ್ಡ ಇದೆ ಅಂತೇಳಿ ಹಾಸ್ಯ ಮಾಡಿ ನಕ್ಕಾಳ.
ನಕ್ಕದ ಸಾಲವಾಗಿ.
ನಗ್ಗದಕ್ಕಾಗಿ ಯಾವಾಗ ಹಿಂಗ ನಕ್ಕಳು ನೋಡು, ಅವಾಗ ಆ ದುರ್ಯೋಧನ ಹೇಳ್ತಾನೆ ಏನಂತ?
ಹೌದು. ಏನಂತ?
ಏ ನನ್ನ ನೋಡಿ ಹಿಂಗ ಯಾವಾಗ ನೀ ಹಾಸ್ಯ ಮಾಡಿ ನಗತಿ ಅಂದ ಬಳಕ ಇಂಥ ಒಂದು ಶೇಡಾನ ತೀರ್ಸ್ಕೊಲಿಕ್ಕ ದುರ್ಯೋಧನ ಅಲ್ಲ ತಾಲಿ ಮೀಸಿತಿದ್ಯಾ ನಾವು.
ಹೌದು. ಹೌದು.
ಅವಾಗ ಅವ ದಿನನಿತ್ಯ ದಿನನಿತ್ಯ ನಿನ್ನ ಮ್ಯಾಲ ಹಲ್ಲು ಮಸದ ಪಾಂಡವರಿಗೆ ಮತ್ತು ಕೌರವರಿಗೆ ಜಗಳ ಆಗಬೇಕಾದ್ರ ಅಲ್ಲಿದ ಪುಟ ಆಗೈತಿ ನಿನ್ನದಿಂದ.
ಹಾ. ಹಾ. ಹೌದ.
ಸುಮ್ಮನಿರವ್ರ ಅಲ್ರಿ ಮಾಸ್ತರ್ ಇವ್ರ.
ಇರಾರಲ್ಲ.
ಅದಕ್ಕ ನಿನ್ನಿಂದ ಹಂಗ ಅಲ್ಲಿ ಆಗಬೇಕಾಗೈತಿ, ನೀ ಮಾಡಿದ ನೀನ ಅನುಭವಿಸ್ಬೇಕಾಗೈತಿ.
ಹೌದು. ಹೆಂಗ?
ಈಗ ಹೇಳಿಲ್ಲ, ಅದಕ್ಕೆ ನೀ ಮಾಡಿದ ನೀನ ಅನುಭವಿಸ್ಬೇಕಾಗೈತಿ.
ಹೌದು.
ಅದಕ್ಕ ಅಲ್ಲಿ ಬಂದ ಸೀರೆ ಇಡಬೇಕಾದ್ರ ಅಲ್ಲಿ ಮತ್ತ ನಿನ್ನ ಮಾನ ಕಾಯ್ಬೇಕಾದ್ರ ಅಲ್ಲಿ ನಿಮ್ಮ ಅವ್ವಗಳು ಬಂದಿಲ್ಲ, ಮಾತ ನಿಮ್ಮ
ಹಾ. ಇಲ್ಲ.
ಹ್ಞೂ ಯಾ
ಅವ್ವಗಳು ಬಂದಿಲ್ಲ.
ಹಾ.
ಇವನೇನು ತಂದ ನೋಡಿ ಚಿನಿಗೆ ಮಾರಿ ಅವ ಇವು ಬಂದಿಲ್ಲ.
ಹೌದು.
ಹ್ಞೂ ಕಿಡಿ ಕಿಡಿ ಗತ್ಲೆ ಹಂಗ ಶೆಟ್ಟಿತಾನ.
ನೋಡ್ಲಾ ಕೀಡಿ ಆಗ್ಯಾನ ಕೀಡಿ
ಹ್ಞೂ ಹ್ಞೂ
ಹಾ.
ಬಾಳ ನಡಿಸ್ಯಾರ.
ಹೌದು.
ಕೀಡಿ ಅಲ್ಲ ತಮ್ಮ, ಕೀಡಿ
ಅದಕ್ಕ
ಹಾ ಹಾ
ಅಲ್ಲ, ಕೀಡಿ ಅಲ್ಲ, ಸೊಲ್ಯೂಷನ್ ಬಾಟ್ಲಿ ಆಗೈತಿ.
ಆ ಕೀಡಿ ಒಳಗಿನ ಮೀಡಿಯನ. ಹೌದೌದೌದು.
ಎಲ್ಲ ಹಿಚಿకి ತೆಗದಾರ ಆಕಿನ.
ಆ ಇನ್ನು ವಿದ್ಯಾನ ಕೈಯಾಗ ಸಿಕ್ಕಾನಂದ್ರ ಇನ್ನು ಅದು ಉಳಿಯಂಗಿಲ್ಲ.
ಹಾ ಹಾ
ಏನು ಮುಂದಕ್ಕಂದ್ರ ಅದು ಎಲ್ಲ ಸ್ವಾಟಿನ ಉಳಿತೈತಿ.
ಅದಕ್ಕಿಲ್ಲ ಹಂಗೇನ ಆಗಂಗಿಲ್ಲ.
ಹಾ.
ಯಾಕಂದ್ರ ಆ ಪರಮಾತ್ಮನ ಆಶೀರ್ವಾದ ಇದ್ದಂದ್ರ ದಗದ ಬೇರೆ ಐತಿ.
ಹೌದು.
ಅದಕ್ಕೆ ಏನಾಗೈತಿ ಏನಾಗೈತಿ ಅಂದ್ರೆ ಅದಕ್ಕೆ ನೀ ಮಾಡಿದ ನೀನ ಅನುಭವಿಸ್ಬೇಕಾಗೈತಿ.
ಏನಾಗಿತ್ತಮ್ಮ? ಹೌದು.
ಅದಕ್ಕೆ ಏನಂತ ಕೇಳ್ಯಾರ ಮುಂದ?
ಏನ್ ಕೇಳ್ಯಾರು?
ಏನು ಶೆಟ್ಟುವುದು ಒಂದು ಉಳಿಸ್ಯಾಳ, ಶೆಟ್ಟುವುದು ಒಂದು ಉಳ್ದೈತಿನಿ ಏನಂತ ಕೇಳ್ಯಾಳ?
ಹಾ. ಏನಂತ?
ಏ ಎಲ್ಲಾರು ಹನಿಬಾರ ಬರಿತಾನ ಬ್ರಹ್ಮ ಅಂತ ಹೇಳ್ತಿ, ಆದ್ರ ಹನಿಬಾರ ಬರಿಬೇಕಾದ್ರ ಐದು ದಿವಸ ಆದ ಮೇಲಾತ ನಾನ ಬಂದು ಬರುವ ನಿನ್ನ ಹನಿಬಾರ, ನಿಮ್ಮ ಅಪ್ಪ ಒಳಗ ಬಂದಿಲ್ಲ, ಅಲ್ಲೇ ಬಾಗಲದಾಗ ಕೂತ ನಿನ್ನ ಬ್ರಹ್ಮ ಯಾಕ ಹೊರಗ ಕೂತಾನು, ನಾ ಹೋಗಿ ಬರ್ದನಿ ತೀಕಿ ಬಂದು ಹೆಮ್ಮೆ ಬಂದೈತಿ.
ಹೌದು. ಹಾ. ಹೌದು. ಹಾ. ಇಲ್ಲ. ಹಾ. ಹೌದು.
ಯಾಕ ಒಳಗ ಬಂದಿಲ್ಲ?
ಯಾಕೆ ಬಂದಿಲ್ಲ?
ಯಾಕ ಒಳಗ ಬಂದಿಲ್ಲ ಅಂದ್ರೆ ಅಲ್ಲಿ ಹೊಲಿ ಅನ್ನುವಂಥದ್ದು ಇರ್ತೈತಿ ಒಳಗ.
ಹೌದು.
ಹೊಲಿ ಅಂದ್ರೆ ಏನ ಹೊಲಸು ಅನ್ನುವಂಥದ್ದು ಇರ್ತೈತಿ ತಿಳ್ಕೊಂಡ ಆ ಬ್ರಹ್ಮ ಅಂದ್ರ ಪವಿತ್ರವಾದವದಾನು, ಅದಕ್ಕೆ ಅವ್ನು ಹೊಲಸಿರ್ತೈತೆ ಅಂತ ನಿನ್ನ ಮೊದಲು ಆಳ ಮಾಡಿ ಇಟ್ಟಾನ ಮುಂದ.
ಹಾ. ಹೌದು.
ನೀ ಆಳಂದ್ರ ಹೆಂಗ?
ಅವ ಹೇಳಿದಾಗ
ಏ ಸುಮ್ಮ ಇದನ್ನ ಬರುದು ಬರುವಾಗ ಶೆಟ್ಟಿವಿ ಅಂದ್ರ ಸುಮ್ಮ ಬರದು ಬರುದು ಆಟ.
ಹಾ.
ಮತ್ ನೀ ಹೆಚ್ಚಿನ ಕೆಟ್ಟ ಹೇಳ್ತಿ ಅಂತ ನೀ ಹೆಚ್ಚಿನ ಕಿದ್ದಿ ಅಂದ್ರ ಒಂದು ದಗದ ಕೇಳ್ತಾನ ನೀನು.
ಅಟ್ಟನಿಂದ ಕಾಯ. ಹೌದು. ಹಾ. ಏನಪ್ಪ?
ಯಾಕಂದ್ರ ಐದು ದಿವ್ಸಕ್ಕೆ ಬಂದ ನೀನ ಹೆಣಿ ಬರ ಬರಿತ ಅಂತ ಹೇಳ್ತಿ.
ಹೌದು.
ಅದು ಬಂದೈತ್ರಿ, ಇದು ಒಂದ ಐತಿನ ಇದನ್ನೊಂದು ಹೇಳಿನ ಅಂದ್ರ ಈಕಿನ ಮನ ಕೊಟ್ನಿ.
ಹಾ. ಹಾ.
ಅದಕ್ಕ ಶೆಟ್ವಿ ಬಂದ ಹಣಿಬಾರ ಬರಿತಾಳ ಐದು ದಿವ್ಸಿಗೆ.
ಹೌದು. ಹೌದು.
ನಮ್ಮ ಶೆಟ್ವಿ ಅಂದ್ರ ದೊಡ್ಡಕ್ಕೆದಾಳು ಅಂತ ನೀ ಹೇಳ್ತಿ.
ಹೌದು.
ಆದ್ರ ನಿನಗೊಂದು ಮಾತು ಹೇಳ್ತಾನ, ಶೆಟ್ವಿನ ದೊಡ್ಡಕ್ಕೆದಾಳು ಅಂತ ನೀ ಹೇಳ್ತಿ.
ಹೆಂಗ? ಹೌದು.
ಈಗ ಒಂದು ಕೂಸು ಏನು ಮಾಡ್ತೈತಿ?
ಏನ್ ಮಾಡ್ದದ್ದು?
ಈಗ ಒಂದು ಕೂಸು ಏನು ಮಾಡ್ತೈತಿ ಅಂದ್ರ ಐದು ದಿವ್ಸಿಗೆ ಬಂದ ನೀ ಬರಿತಿ ಅಂತ ನೀ ಹೇಳ್ತಿ.
ಹಾ. ಹಾ.
ಆದ್ರ ಒಂದೊಂದು ಕೂಸು ಹುಟ್ಟಿದ ಪೆಟ್ಟನ ಸಾಯ್ತೈತಿ.
ಹಾ.
ಮತ್ತ ಅದ್ರ ಹಣಿ ಬರ ಯಾರು ಬರದಿರ್ತಾರ?
ಹೌದು.
ಮತ್ತ ಒಂದೊಂದು ಕೂಸ ಹೊಟ್ಯಾಗ ಸತ್ತಿರ್ತೈತಿ, ಅದ್ರ ಹಣಿ ಬಾರ ಯಾರು ಬರ್ದಾರ?
ಹೌದು. ಹಾ.
ಮತ್ ನಿಮ್ಮ ಅವ್ವ ದೊಡ್ಡಕ್ಕೆ ಬಾಳ ಅಂತ ಹೇಳ್ತಿ.
ಹೌದು.
ಆದ್ರೆ ನಿಮ್ಮ ಅವ್ವನ ನಿನ್ನ ಮಗನ ಹಣಿಬಾರ ನಿನಗ ಬರ್ಯಾಕ ನೀಗಿಲ್ಲ ಶೆಟ್ವಿ.
ಹೌದು.
ಏನಂತ ಬರ್ದಾಳ?
ಹೈಡ್ರೋಟಿಗೆ ಸಾಯ್ತಾಳ ಮತ್ತೆ ಅಕ್ಕಿ ಹೆಣ್ಣು ಬರೀ ಯಾರು ಬರ್ದಾರ?
ಯಾಕಂದ್ರ ಈಕೆ ಹಣಿಬಾರ ಈಕೆ ಮಗನ ಹಣಿಬಾರ ಈಕೆಗೆ ಬರ್ಯಾಕ ನೀಗಿಲ್ಲ.
ಹಾ.
ಆ ಬ್ರಹ್ಮನ ಕೇಳ್ಬೇಕಂತೇಳಿ ಒಂದು ದಗದ ಮಾಡ್ಯಾಳ ಈ ಮಸಬಿನಾಳ ಶೆಟ್ವಿ.
ಏನ್ ಮಾಡ್ಯಾಳು?
ಏನ್ ಮಾಡ್ಯಾಳ ಅಂದ್ರ ಆ ಬ್ರಹ್ಮನ ಕೇಳಲಾರ್ದ ನಾನೇ ಶಾಣೆ ಆಗಬೇಕು, ನನ್ನ ಮಗನ ಹಣಿಬಾರ ನಾನ ಬರಿಬೇಕು ಅಂತೇಳಿ ತನ್ನ ಹಣಿಬಾರ ತಾನ ಬರ್ದಾಳ.
ಹಾ. ಹೌದು.
ಮಗನ ಹಣಿಬಾರ ಏನಂತೇಳಿ ಬರ್ದಾಳು?
ಹಾ. ಏನದು?
ಏನಂತ ಬರ್ದಾಳ ಅಂದ್ರ ತೆತ್ತಿಸ್ ಕೋಟಿ ದೇವ್ರ ದೇವತ್ಯಾರ ಒಳಗ ಈ ಕಡೆ ಸೂರ್ಯ ಅದಾನು, ಈ ಕಡೆ ಚಂದ್ರ ಅದಾನು, ಈ ಕಡೆ ಸೂರ್ಯ ಅದಾನು, ಈ ಕಡೆ ಚಂದ್ರ ಅದಾನು, ಇವ್ರು ಯಾವಾಗೂ ಕೂಡಂಗಿಲ್ಲ.
ಹಾ. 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 ಹೌದು.
ನನ್ನ ಮಗನ ಹಣಿಬಾರ ನಾ ಹಿಂಗ ಬರಿಬೇಕು, ಇವ್ರು ಯಾವಾಗೂ ಕೂಡಂಗಿಲ್ಲ, ನನ್ನ ಮಗನ ಸಾವು ಆಗಂಗಿಲ್ಲ ಅಂತೇಳಿ ಹಣಿಬಾರ ಬರಿಬೇಕಂತ ಬರ್ದಾಳ.
ಹಾ. ಬರ್ದ.
ನೋಡಿ ಎಷ್ಟು ಶಾನೆ ಆಗ್ಯಾಳ.
ಹಾ.
ಅವಾಗ ಮಗ ದೊಡ್ಡವ ಅದ, ಹರಿಯಕ ಬಂದ ಮದುವೆ ಮಾಡ್ಬೇಕಂದ್ರ ಶೆಟ್ವಿ, ಮತ್ತ ಮದುವೆ ಮಾಡ್ಬೇಕಂದ್ರ ನೀ ಎಲ್ಲಾರನು ಕರ್ಸಬೇಕಲ್ಲ.
ಹೌದು. ಹೌದು.
ಕರ್ಸಬೇಕಾದ್ರೆ ತೆತ್ತಿಸ್ಕೊಟ್ಟು ದೇವ್ ದೇವತಾರೆಲ್ಲ ಆಮಂತ್ರಣ ಕೊಟ್ಟಳು.
ಹಾ.
ಎಲ್ಲಾರು ಬರ್ಬೇಕಂತ ಡಂಗರ ಸಾರು ಎಲ್ಲಾರು ಮದುವೆ ಬಂದ್ರು. ವಿಜೃಂಭಣೆಯಿಂದ ಮದುವೆ ನಡೀತು.
ಹಾ.
ಅವಾಗ ಮದುವೆ ಮಾಡೋ ಟೈಮ್ದಾಗ ಏನಾಯ್ತು, ಈ ನಕ್ಕಿ ಕಾಲು ಹೋಗೋ ಟೈಮ್ ಬಂದಿತ್ತು.
ಹೌದು.
ಮನ್ನಾಗ ಸೂರ್ಯನು ಚಂದ್ರನು ಮಾತಾಡ್ತಾರ.
ಏನದು?
ಏನಂತ ಮಾತಾಡ್ತಾರ ಅಂದ್ರ, ಈಗ ನೋಡು ಎಲ್ಲಾ ದೇವ್ ದೇವತೆಯರಿಗೆಲ್ಲ ಹೇಳ್ಯಾಳು, ಏನೋ ಗಡಬಡಿಯಾಗ ನಮ್ಮನ್ನಟ್ಟ ಮರ್ತಾಳ.
ಹೌದು. ಇಬ್ರು.
ಆ ಎಲ್ಲಾರು ಹೋಗ್ಯಾರ, ಏನ್ ನಾವು ಆಟ ಬಿಟ್ಟು ಅಂದ್ರೆ ಸುಮಾರು ಹಾಕಿಪ್ಪ ಬಿಡುದು ಬೇಡ ಅಂತ ತಿಳ್ಕೊಂಡ ಸೂರ್ಯನು ಮತ್ತು ಚಂದ್ರನು ಮಾತಾಡಿರತ್.
ಹೌದು. ಏನ್ ಮಾಡು? ಹಾ ಹಾ.
ನಾವು ಹೋಗುನು ಮದುವೆಗೆ ಅಂತ ಮಾತಾಡಿ, ಈ ಕಡೆದು ಸೂರ್ಯ ಬಂದತ್ತ, ಈ ಕಡೆದು ಚಂದ್ರ ಬಂದತ್ತ.
ಹೌದು. ಹಾ. ಹೌದು.
ಇನ್ನ ನಿನ್ನ ಮಗನ ಅಕ್ಕಿ ಕಾಳು ಬಿದ್ರಿಕಿಲ್ಲ, ಮರಣ ಮಾಡಿ ಹೋದೆ, ಅಲ್ಲೇ ಸತ್ತು ಹೋದ ಮಗ.
ಹೌದು.
ಮತ್ ಹೆಂಗ ಶೆಟ್ವಿ ಹೆಂಗ ದೊಡ್ಡಕ್ಕಿನಿ?
ಶೆಟ್ಟಿ ಹೆಂಗ ದೊಡ್ಡ ಕೇಕಾಳ?
ಈಕೆ ಶೆಟ್ವಿ ದೊಡ್ಡಕ್ಕಿ ಅಲ್ಲ, ಈಕಿನ ಶೆಟ್ವಿನೂ ಒಂದು ಕೈಯಾಗಿನ ಆಳ ಮಾಡಿ ತಂದು ಇಟ್ಟಾನ.
ಇಲ್ಲ. ಹೌದು.
ನೀ ಹೆಚ್ಚಿನ ಇದ್ದೆ ಅಂದ್ರ ಆ ಹುಟ್ಟಿದ ಕೂಸ್ನ ಕೂಸ್ ಯಾಕೆ ಸಾಯ್ತೈತಿ, ಹೊಟ್ಯಾಗಿನ ಕೂಸ್ ಯಾಕೆ ಸಾಯ್ತೈತಿ, ಅದ್ರ ಹಣಿಬಾರ ಯಾರು ಬರ್ದಿರ್ತಾರೋ ಮತ್ತ ನಿನ್ನ ಹಣಿಬಾರ ಯಾರು ಬರ್ದಾರ?
ಹಾ. ಹೌದು. ಹಾ. ನೀ ಹಡದ ಪಟ್ಟಿಗೆ ಸಾಯ್ತಿ, ನಿನ್ನ ಹಣೆ ಬಾರಿ ಯಾರು ಬರ್ದ?
ಆಹಾ, ಯಾರು ಬರ್ದಾರು?
ಹೌದು.
ಅದಕ್ಕೊಂದು ಕ್ಯಾಲಿ ಹಾಡಿ ನೋಡುನು ಮಾತು ಮಾಸ್ತರ್.
ಹಾ.
ಯಾಕಂದ್ರ ಇನ್ನೊಂದು ಹಾಕಿದ ಒಂದು ಅಪೇಕ್ಷೆ ಐತಿ, ಬರ್ಲಿ ಅದು ಕೇಳಿದಂತ ಅದು ಹೇಳ್ತಾಳ ನೋಡುನು.
ಹಾ. ಹಾ.
ನೀ ಕೇಳಿದಂತ ಪ್ರಶ್ನೆಕ ಸರಿಯಾದ ಉತ್ತರ ನಾನು
ಕೊಟ್ಟೇನೆ ಕೊಟ್ಟೇನೆ ನಾನು ಕೊಟ್ಟೇನೆ.
ನಿನಗ ಇದ್ದ ನಾನು ಹೇಳೇನಿ.
ಆಲೆ ಆಲೆ ಹಿಯ ಹಿಯ ಹಿಯ
ಎಂತ ಹೇಳಿ ಸಬಕ ನಾನು ವಂದನೆ ಮಾಡ್ತೇನೆ, ವಂದನೆ
ಮಾಡ್ತೇನೆ ಮಾಡಿ ವದನ ಮಾಡ್ತೇನೆ.
ನೀವು ಕರೆಸಿದಾಗ ಬರುತ್ತೇನೆ,
ಆಲೆ ಆಲೆ ಹಿಯ ಹಿಯ ಹಿಯ
ಆಗ ಬರುತ್ತೇನೆ.
ಆಲೆ ಆಲೆ ಹಿಯ ಹಿಯ ಹಿಯ.
ಕಣದಾಳ ಊರ ಒಳಗ ಹುಲ್ಕಂತೇಶ್ವರ ನೆನದಾನ, ಹುಲ್ಕಂತೇಶ್ವರ ನೆನದಾನ, ಹುಲ್ಕಂತೇಶ್ವರ ನೆನದಾನ. ಏ ಹುಲ್ಕಂತೇಶ್ವರದಯ ನನ್ನ ಮ್ಯಾಲ ಈಗ ಹೇಳಿದ ಪ್ರಶ್ನೆ ಕೊಟ್ಟನೆ ನಿನಗ. ಏ ನೀ ಕೇಳಿದ ಅಂತ ಸರಿಯಾದ ಉತ್ತರ ಕೊಟ್ಟ ನಿನ್ನ ಮಾತ್ರ ನೋಡ ವ್ಯತ್ಯಾಸಬದಾಗ.
ಹೌದು. ಹ್ಮ್ ಟೈಮ್ ಆಗೈತ್ ನಡೀಲಿ.
ಏ ನೀ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏನೇ ಹವದು ನಿನ್ನ ನಾಮವೇ ಹವದು, ನಿನ್ನ ನಾಮೇಲ ಮಾತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಂಬ ಹವದು ಸಂಬಣ ನಾಮ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏನೇ ಹವದು ನಿನ್ನ ನಾಮವೇ ಹವದು.
ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಗುಣ ನಿರ್ಗುಣ ಎರಡು ಹೌದು ನೋಡ, ಆರೋಪ ರೂಪ ಹೌದು. ಸ್ವರ್ಗ ಮರ್ತೆ ಪಾತಾಳ ಲೋಕ ತುಂಬಿ ತುಳಕಿದೆ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ನೀ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಕಣ್ಣಿಗೆ ಕಾಣದ ನೋಡ ಪರಬ್ರಹ್ಮ ಹವದು, ಭಕ್ತವತ್ಸಲ ನೀನು ದಯಾನಿಧಿ ಹವದು. ವಿಷ ಕೊಡದ ನೀಲಕಂಠ ಹವದು, ನೀ ಹವದು ನಿನ್ನ ನಾಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಅಥಣಿಯ ಪೂರ್ವದಲ್ಲಿ ನೋಡ ಶಿವಯೋಗಿ ಹವದು, ನಿನ್ನ ನಾಮವೇ ನಮಗೆ ಅಮೃತ ಹವದು. ಕವಿ ಮುರಳೀಧರ ನಮಗೆ ಸಾರಥಿ ಹವದು, ನೀ ಹವದು ನಿನ್ನ ನಾಮವೇ ಹವದು.
ನೀ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.